ಹಾಯ್, ನಮಸ್ತೆ ಎಲ್ಲರಿಗೂ. Market Insight with A J ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋಲ್ಲಿ ನೆಕ್ಸ್ಟ್ ವೀಕು ಯಾವ ಸ್ಟಾಕ್ಸ್ ನಾವು ಅಬ್ಸರ್ವ್ ಮಾಡ್ಬೋದು ಮತ್ತು ಯಾವ ಕೀ ಲೆವೆಲ್ಸ್ ಆ ಸ್ಟಾಕ್ ಆ ಸ್ಕ್ರಿಪ್ಟ್ಸಲ್ಲಿ ಅಬ್ಸರ್ವ್ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ತಿಳಿಸ್ಕೊಡೋ ಮುಂಚೆ, ಇಷ್ಟು ದಿನ ಈ ಚಾನಲಲ್ಲಿ ವೀಡಿಯೋಸ್ ಅನ್ನೋದು ಆಲ್ಟ್ ಆಗಿತ್ತು. ಯಾಕಂದರೆ ನಾನು ನನ್ನ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಷನ್ ಎಕ್ಸಾಮ್ಗೆ ನಾನು ಪ್ರಿಪೇರ್ ಆಗ್ತಿದ್ದೆ. ಮತ್ತು ನಾನು ಲೈಕ್ ನಾನು ಬಂದ್ಬಿಟ್ಟು ಆ್ಯಸ್ ಅ ಪ್ರೊಫೆಷನ್ ನಾನು ಬಂದ್ಬಿಟ್ಟು ರಿಸರ್ಚ್ ಅನಲಿಸ್ಟ್, ವೆಲ್ತ್ ಮ್ಯಾನೇಜ್ಮೆಂಟ್ ಕಂಪನಿಯಲ್ಲಿ ರಿಸರ್ಚ್ ಅನಲಿಸ್ಟ್ ಥರ ಕೆಲಸ ಮಾಡ್ತಾಯಿದ್ದೀನಿ. ಸೊ ಆ ವರ್ಕಲ್ಲಿ ಸ್ವಲ್ಪ ಹೆಲ್ಡಪ್ ಆಗಿರೋದ್ರಿಂದ ಸಹ ನಾನು ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಸೊ ಇನ್ಮೇಲೆ ಆ ಕಂಟಿನ್ಯೂಟಿ ಅನ್ನೋದು ನಾನು ಫಾಲೋ ಮಾಡ್ಕೊಂಡು ಹೋಗ್ತೀನಿ. Plus at the same time ಇವಾಗ ನಾವು ವೀಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಒಂದು ಸ್ಟ್ರಿಕ್ಟ್ ಡಿಸ್ಕ್ಲೇಮರು. ಈ ವಿಡಿಯೋ ಅಲ್ಲಿ ಈ ವಿಡಿಯೋ ಬರೀ ಎಜುಕೇಷನಲ್ ಪರ್ಪಸ್ಗೆ ಮಾತ್ರ ಮತ್ತು ಯಾವುದೇ ರೀತಿ ಫೈನಾನ್ಷಿಯಲ್ ಅಡ್ವೈಸನ್ನು ಕೊಡ್ತಾ ಇಲ್ಲ. ಪ್ಲಸ್ ಯಾವುದೇ ಸ್ಟಾಕ್ಸನ್ನು ನಾನು ಇಲ್ಲಿ ಲೈಕ್ ಮಾತಾಡಿದ್ರು ಕೂಡ it's not a buy and sell recommendation, ಯಾಕಂದರೆ ನಾನು ಸೆಬಿ ರಿಜಿಸ್ಟರ್ಡ್ ರಿಸರ್ಚ್ ಅನಲಿಸ್ಟ್ ಅಲ್ಲ. ಸೊ ಇವಾಗ ನಾವು ವೀಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಸ್ಟಾಕ್ ಇವಾಗ ನಾವು ಮಾತಾಡ್ತಾ ಇರೋದು ಬಂದ್ಬಿಟ್ಟು ಗಾಡ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸು. ಗಾಡ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ನೀವು ಇಲ್ಲಿ ನೋಡೋ ಥರ ಇದ್ದರೆ ಲೈಕ್ ಅಕ್ಟೋಬರ್ ಸೆಕೆಂಡ್ ವೀಕಿಂದ ಆಲ್ಮೋಸ್ಟ್ ಒಂದು ಪಾತಲ್ಲೇ ಹೋಗ್ತಿತ್ತು ಲೈಕ್ ಮಾರ್ಕೆಟ್ಸು. ಸೊ ಆ ಡೈಲಿ ಕ್ಯಾಂಡಲ್ಸಲ್ಲಿ ಪಾತಲ್ಲಿ ಹೋಗೋದ್ರಿಂದ ಲೈಕ್ ಲಾಸ್ಟ್ ವೀಕ್ ಒಂದು ಸ್ಮಾಲ್ ಬ್ರೇಕ್ಔಟ್ ಆಗಿ ಅಲ್ಲಿಂದ ಒಂದು ವಿಕ್ ರಿಜೆಕ್ಷನ್ ಬಂದ್ಬಿಟ್ಟು ಅಲ್ಲಿಂದ ಲೈಕ್ ಒಳಗಡೆ ಕ್ಲೋಸಿಂಗ್ ಆಗಿದೆ one one seven five levels ಎಲ್ಲ. ಸೊ ಲಾಸ್ಟ್ ಫ್ರೈಡೇ ನಾವು ನೋಡೋದಂದ್ರೆ one one eight six point two zero ಅಲ್ಲಿ ಕ್ಲೋಸಿಂಗ್ ಆಗಿದೆ. ಸೊ ನೆಕ್ಸ್ಟ್ ಲೆವೆಲ್ ನಮ್ಗೆ ಇದ್ದಿರೋದು ಇದ್ರದ್ದು ನಾವು ಬ್ರೇಕ್ಔಟ್ ನಾವು ನೋಡಬೇಕಾಗುತ್ತೆ. Like one one nine nine ಸಿಕ್ಸಿಂದ one two double zero levels breakout ನೋಡಬೇಕಂತೆ. ಅಲ್ಲಿಂದ ಏನಾರ ಬ್ರೇಕ್ಔಟ್ ಆದರೆ next stock next upcoming resistance ಬಂದ್ಬಿಟ್ಟು ಲೈಕ್ ಒನ್ ಟೂ ಫೋರ್ ಜೀರೋಯಿಂದ ಒನ್ ಟೂ ಫೋರ್ ಫೈವ್ ರೇಂಜಿಗೆ ಹೋಗಿ ಕುತ್ಕೊಳ್ಳೋ ಚಾನ್ಸಸ್ ತುಂಬ ಕಾಣಿಸ್ತದೆ. ಸೊ ನೆಕ್ಸ್ಟ್ ನೋ ಸೊ ನಾವು ಇದು ಈ ಸ್ಟಾಕು ಫಸ್ಟ್ ಒಂದು ಬ್ರೇಕ್ಔಟ್ ಆದರೆ ಆ ಬ್ರೇಕ್ಔಟು ಎಷ್ಟು ವಾಲ್ಯೂಮ್ ಬಿಲ್ಡಪ್ ಆಗಿದೆ ಅಂತ ಅದ್ರ ಮೇಲೆ ನಾವು ಡಿಸಿಷನ್ ತೊಗೋಬೇಕಾಗುತ್ತೆ. ಸೊ ಇದು ಇಲ್ಲಿ ಕೂಡ ಯಾವುದೇ ರೀತಿ ಯಾವುದೇ ರೀತಿ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಅಂತ ಕೊಡ್ತಾ ಇಲ್ಲ. ಸೊ ನೆಕ್ಸ್ಟ್ ಸ್ಟಾಕ್ ನಾವು ನೋಡೋದಿದ್ರೆ bliss G G V S pharma ಅಂತ. ಸೊ ಆ ಸ್ಟಾಕು ಕೂಡ ಆಲ್ಮೋಸ್ಟ್ ಸತತವಾಗಿ ನೀವು ನೋಡೋಂಗಿದ್ರೆ ಆಲ್ಮೋಸ್ಟ್ ಒಳ್ಳೆ ಕ್ಯಾಂಡಲ್ಸಲ್ಲಿ ಲೈಕ್ ವಾಲ್ಯೂಮ್ಸಲ್ಲಿ ಫ್ರೈಡೇ ಕ್ಲೋಸ್ ಆಗಿದೆ. ಥರ್ಸ್ಡೇ ಮತ್ತು ಫ್ರೈಡೇ ಒಳ್ಳೆ ಮೊಮೆಂಟಮ್ ಅಂತ ಕೊಡ್ತು ಆಲ್ಮೋಸ್ಟ್ ಒನ್ ಫಾರ್ಟಿ ಫೈವ್ ರೇಂಜಸ್ಸಿಂದ. ಸೊ ಇವಾಗ ಬಂದ್ಬಿಟ್ಟು ಒನ್ ಏಯ್ಟಿ ರೇಂಜ್ನ ಟೆಸ್ಟ್ ಮಾಡಿಬಿಟ್ಟು ಒನ್ ಸೆವೆಂಟಿ ಟೂ ರೇಂಜಲ್ಲಿ ಕ್ಲೋಸ್ ಆಗಿದೆ. ಸೊ ನೆಕ್ಸ್ಟ್ ವೀಕ್ ಅಪ್ಕಮಿಂಗ್ ಲೆವೆಲ್ಸಲ್ಲಿ ನಾವು ನೋಡಬೇಕಂದ್ರೆ one seventy five to one seventy seven levels ತುಂಬ ಕ್ರೂಷಿಯಲ್ ಆಗಿ ಆ್ಯಕ್ಟ್ ಮಾಡುತ್ತೆ. ಸೊ ಅದೇನಾರ ಕ್ಲೋಸ್ ಔಟ್ ಆದರೆ ನೆಕ್ಸ್ಟ್ we next ಅದೇನಾರು ಕ್ಲೋಸ್ ಔಟ್ ಆದರೆ market next like all time high ಅಂದರೆ ಟೆಸ್ಟ್ ಆಗೋದು ತುಂಬ ಚಾನ್ಸಸ್ ಕಾಣಿಸ್ತದೆ. ಲೈಕ್ ಒನ್ ನೈಂಟಿ ಇರ್ಬೋದು, ಇಲ್ಲಾಂದರೆ ಟೂ ಹಂಡ್ರೆಡ್ ಸೈಕಾಲಜಿಕಲ್ ಲೆವೆಲ್ಸ್ ಇರ್ಬೋದು. ಸೊ ಅದನ್ನು ಟೆಸ್ಟ್ ಆಗೋದು ತುಂಬ ಚಾನ್ಸಸ್ ಪಾಸಿಬಿಲಿಟೀಸ್ ಇದೆ. ಸೊ ನೆಕ್ಸ್ಟ್ ಥರ್ಡ್ ಸ್ಟಾಕ್ ಬಂದ್ಬಿಟ್ಟು ಭಾರತಿ ಎಕ್ಸಾ. ಭಾರತಿ ಎಕ್ಸಾ ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಥರ ಲೈಕ್ ಟೆಲಿಕಾಮ್ ಸೆಕ್ಟರಲ್ಲಿ ಇದ್ದಾರೆ. ಲೈಕ್ ಭಾರತಿ ಏರ್ಟೆಲ್ ಅವ್ರದ್ದು ಸಬ್ಸಿಡರಿ ಕಂಪ್ನಿ ಇದು. ಸೊ ಭಾರತಿ ಎಕ್ಸಾ ಅಲ್ಲಿ ಕೂಡ ನೀವು ನೋಡೋಂಗಿದ್ರೆ ಆಲ್ಮೋಸ್ಟ್ ಒಂದು ಟ್ರೆಂಡ್ ಲೈನ್ ಅನ್ನೋದೇ ಬರ್ತಿದೆ. ಲೈಕ್ ಆಲ್ ಟೈಮ್ ಹೈಯಿಂದ ಒಂದು ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಅನ್ನೋದು ಬರ್ತಿದೆ. ಸೊ ಮಾರ್ಕೆಟ್ ತಿರ್ಗಾ ಅದೇ ಬಿಲ್ಡಪ್ಗೆ ಹೋಗ್ತಿದೆ. ಕೆಳಗಡೆ ಸಪೋರ್ಟ್ ಲೆವೆಲ್ಸ್ ಆದ ಲೈಕ್ ಒನ್ ಸಿಕ್ಸ್ ಫೈವ್ ತ್ರೀಯಿಂದ ಒನ್ ಸಿಕ್ಸ್ ಸಿಕ್ಸ್ ಜೀರೋ ಲೆವೆಲ್ಸಿಂದ ಸಪೋರ್ಟ್ ಅನ್ನೋದು ತೊಗೊಂಬಿಟ್ಟು ಅಲ್ಲಿಂದ ಲೈಕ್ ಮಾರ್ಕೆಟು ಇವಾಗ ಟ್ರೆಂಡ್ ಲೈನ್ ಅನ್ನೋದು ಬ್ರೇಕ್ಔಟ್ ಆಗೋಕ್ಕೆ ಹೋಗ್ತಿದೆ. ಸೊ ನೆಕ್ಸ್ಟ್ ನಾವು ಇನ್ನು ಕಮಿಂಗ್ ಡೇಸಲ್ಲಿ ನಾವು ನೋಡಬೇಕಾಗತ್ತೆ, ಏನಾರ ಈ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿ ಸಸ್ಟೈನ್ ಆಗಿ ಅಲ್ಲಿಂದ ರೀಟೆಸ್ಟಲ್ಲಿ ಬೈ ಮಾಡ್ಬೋದು ಅಂತ. ಅಲ್ಲಿಂದ ತಿರ್ಗಾ ರೀಟೆಸ್ಟಲ್ಲಿ ಬೈ ಮಾಡಿದ್ರೆ ಫಸ್ಟ್ ಲೆವೆಲ್ಸ್ ಬಂದುಬಿಟ್ಟು ಲಿಕ್ವಿಡಿಟಿ ಅಂಟ್ ಲೆವೆಲ್ ಬಂದುಬಿಟ್ಟು next level one nine five zero five nine one one nine six zero level ಆಗಿರುತ್ತೆ. ಸೊ ಅದು ನೆಕ್ಸ್ಟ್ ಬಂದ್ಬಿಟ್ಟು all time high level test ಆಗೋ ತುಂಬ ಚಾನ್ಸಸ್ ಕಾಣಿಸ್ತಿದೆ. ಲೈಕ್ ಇವಾಗಿಂದನೂ ನೀವು ನೋಡಿದ್ರೆ ಆಲ್ಮೋಸ್ಟ್ ಬ್ರೇಕ್ ಆದಮೇಲೆ ಕೂಡ ನೀವು ನೋಡೋದಂಗಿದ್ರೆ upside almost ten percent potential ಅನ್ನೋದು ನಮ್ಗೆ ಕಾಣಿಸ್ತಿದೆ. ಸೊ ಫಸ್ಟ್ ಬ್ರೇಕ್ ಆಗೋವರೆಗೂ ವೇಟ್ ಮಾಡಬೇಕು. ಯಾಕಂದರೆ ಟ್ರೇಡಿಂಗಲ್ಲಿ ತುಂಬ ಈಸಿ, ಲೈಕ್ ದುಡ್ಡು ಕಳ್ಕೊಳೋದು ತುಂಬ ಈಸಿ, ಬಟ್ ವೇಟ್ ಮಾಡಿ ಆ ಪಾಸಿಬಿಲಿಟಿ ವಾಸ್ ಫಸ್ಟು ಮಾರ್ಕೆಟ್ಸು ಕರೆಕ್ಟಾಗಿ ನಮ್ಮ ಪೊಸಿಷನ್ ಬರೋವರೆಗೂ ನಾವು ವೇಟ್ ಮಾಡಲೇಬೇಕು. ಯಾಕಂದರೆ ವೇಟ್ ಮಾಡೋದ್ರ ವೇಟ್ ಮಾಡಿಬಿಟ್ಟು ನಾವು ಬೈ ಮಾಡಿದ್ರೆ ಒಳ್ಳೆ ಡಿಸಿಪ್ಲಿನ್ ಟ್ರೇಡರ್ ಆಗಿ ನಾವು ಕನ್ವರ್ಟ್ ಆಗ್ತೀವಿ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಜಸ್ಟ್ ಇವಾಗ ನೀವು ಇಲ್ಲಿ ಬೈ ಮಾಡಿದ್ರೆ ಅಕಸ್ಮಾತ್ ಇಲ್ಲಿ ಒಂದು ರಿಜೆಕ್ಷನ್ ಬಂದು ತಿರ್ಗಿ ಕೆಳಗಡೆ ಬೀಳ್ತಾರೆ market. Even your investment will go into loss. At the same time ನಿಮ್ಗೆ ಏನು ಫೀಲ್ ಆಗುತ್ತೆ ಅಂದರೆ ಓಕೆ ಟ್ರೇಡಿಂಗ್ ವರ್ಕ್ ಆಗ್ತಿಲ್ಲ, ಆ ಥರ ಲೈಕ್ ಒಪಿನಿಯನ್ಗೆ ನೀವು ಬರ್ತೀರಾ. ಸೊ ಅದಕ್ಕೋಸ್ಕರ ವೇಟ್ ಮಾಡೋಣ ಈ ಲೆವೆಲ್ಸ್ ಬ್ರೇಕ್ ಆಗೋವರೆಗೂ. ನೆಕ್ಸ್ಟ್ ಸ್ಟಾಕ್ ಬಂದ್ಬಿಟ್ಟು ವಿಶಾಲ್ ಮೆಗಾ ಮಾರ್ಟ್. ವಿಶಾಲ್ ಮೆಗಾ ಮಾರ್ಟಲ್ಲಿ ನಾನೇನು ನೋಡ್ತಾ ಇದ್ದೀನಿ ಅಂದರೆ ಕಂಟಿನ್ಯೂಸ್ ಸೆಲ್ ಆಫ್ ಆಗಿತ್ತು ಮಾರ್ಕೆಟ್ಸು. ಆಲ್ಮೋಸ್ಟ್ ನಿಮ್ಮ ನೀವು ನೋಡೋದಿದ್ರೆ ಆಲ್ಮೋಸ್ಟ್ ಹತ್ತತ್ರ ಒನ್ ಒನ್ ಆ್ಯಂಡ್ ಹಾಫ್ ಮಂತಿಂದ ಕಂಟಿನ್ಯೂಸ್ ಸೆಲ್ ಆಫ್ ಆಗಿತ್ತು ಮಾರ್ಕೆಟು. ಅದಾದಮೇಲಿಂದ ಸ್ವಲ್ಪ ಪ್ಯಾಟರ್ನ್ ಅನ್ನೋದು ನಮ್ಗೆ ಸ್ಟಾರ್ಟ್ ಆಗಿದೆ. Like higher high higher lows pattern ಅನ್ನೋದು ನಮ್ಗೆ ಸ್ಟಾರ್ಟ್ ಆಗಿದೆ. ಒಂದು ಬಂದ್ಬಿಟ್ಟು ಇಲ್ಲಿ ಲೈಕ್ ಇಲ್ಲಿಂದ ಲೈಕ್ ಹೈಯರ್ ಹೈ ನೀವು ಲೆಕ್ಕ ಹಾಕಿದ್ರೆ ಇಲ್ಲೊಂದು ಹೈಯರ್ ಲೋ ಆಯಿತು. ಸೊ ನೆಕ್ಸ್ಟ್ ಒನ್ ಇದು ಹೈಯರ್ ಹೈ ಲೆಕ್ಕ ಹಾಕಿದ್ರೆ ನೆಕ್ಸ್ಟ್ ಇಲ್ಲೆಲ್ಲ ಹೈಯರ್ ಲೋ ಆಗಿ ಅಲ್ಲಿಂದ ಲೈಕ್ ಬೌನ್ಸ್ ಬ್ಯಾಕ್ ಆಗೋ ಪಾಸಿಬಿಲಿಟಿ ತುಂಬ ಕಾಣಿಸ್ತಿದೆ. ತಿರ್ಗಾ ಆಲ್ ಟೈಮ್ ಹೈ ಲೆವೆಲ್ಸ್ಗೆ ಟೆಸ್ಟ್ ಆಗೋವಷ್ಟು ಕಾಣಿಸ್ತಿದೆ. ಯಾಕಂದರೆ ಇಲ್ಲಿಂದ ನೀವು ನೋಡೋಂಗಿದ್ರೆ ಆಲ್ಮೋಸ್ಟ್ ಈ ಲೆವೆಲ್ಸೇ ಬ್ರೇಕ್ಔಟ್ ಆದಮೇಲೆ ನೀವು ನೋಡೋಂಗಿದ್ರೆ ಹತ್ತತ್ರ ತರ್ಟೀನ್ ಪರ್ಸೆಂಟ್ ಅಪ್ಸೈಡ್ ರ್ಯಾಲಿಯನ್ನು ನಾವು ನೋಡ್ಬೋದು. ಸೊ ಅದು ನಾವು ಲೈಕ್ ಅಬ್ಸರ್ವ್ ಮಾಡಬೇಕಾದ್ರೆ. ಪ್ಲಸ್ ಇಲ್ಲಿ ಕೂಡ one thirty eight to one forty levels one forty levels break ಆದಮೇಲೆ ಒಳ್ಳೆ ಪೊಟೆನ್ಷಿಯಲ್ ರೀಟೆಸ್ಟಿಗೆ ಬಂದಾಗ we can like we can consider this as a good buy ಹೇಳ್ಬೇಕಂದ್ರೆ. ಸೊ ಇಲ್ಲಿ ಯಾವುದೇ ರೀತಿ ರೆಕಮೆಂಡೇಷನ್ ಇಲ್ಲ, ಬಟ್ ಇದು ನನ್ನ ಪ್ಯೂರ್ಲಿ ಪರ್ಸನಲ್ ಒಪಿನಿಯನ್ ಮಾತ್ರ. ಮತ್ತು next one H D B financial service. ನಿಮ್ಗೆಲ್ಲರಿಗೂ ಗೊತ್ತಿರೋ ಥರ ಎಚ್ ಡಿ ಬಿ ಅವ್ರದ್ದು final like I P O ಇದು. So I P O open ಆದಮೇಲೆ ಜಸ್ಟ್ ಲೈಕ್ ಸ್ವಲ್ಪ ಮೊಮೆಂಟಮ್ ಅನ್ನೋದು ಅಪ್ಸೈಡ್ ಮಾಡುತ್ತು. ಅಪ್ಸೈಡ್ ಮಾಡಿದ್ಮೇಲೆ ತುಂಬ ತುಂಬ ಒಳ್ಳೆ ಕರೆಕ್ಷನನ್ನು ನಾವು ನೋಡಿದ್ವಿ ಈ ಸ್ಟಾಕಲ್ಲಿ. ಸೊ ಈ ಸ್ಟಾಕಲ್ಲಿ ನಾವು ಕರೆಕ್ಷನನ್ನು ನೋಡಿದ ಮೇಲೆ ಒಂದು ಬೇಸ್ ಅನ್ನೋದು ನಾವು ಫಾರ್ಮ್ ಆಯಿತು. ಸೆವೆನ್ ಹಂಡ್ರೆಡ್ ಲೆವೆಲ್ಸ್ಗೆ ಒಂದು ಬೇಸ್ ಫಾರ್ಮ್ ಆಗಿ ಅಲ್ಲಿಂದ ಒಂದು ಹೈಯರ್ ಹೈ ಹೈಯರ್ ಫಾರ್ಮ್ಯಾಟ್ ಮಾಡ್ಕೊಂಡಿದೆ. ಸೊ ನೆಕ್ಸ್ಟ್ ಲೆವೆಲ್ ನಾನು ನೋಡೋಂಗಿದ್ರೆ ಲೈಕ್ ಫ್ರೈಡೇನೇ ನಿಮಗೆ ನೋಡಬೇಕಂದ್ರೆ eight hundred all together seven ninety six ಲೆವೆಲ್ಸ್ನ test ಆಯಿತು. ಟೆಸ್ಟ್ ಆಗಿ ಅಲ್ಲಿ ಕ್ಲೋಸ್ ಆಗಿಲ್ಲ, seven twenty seven seventy two level ಅಲ್ಲಿ ಕ್ಲೋಸ್ ಆಯಿತು. ಅಂದರೆ ಲೈಕ್ ಫ್ರೈಡೇ ಸೆಷನ್ ತುಂಬ ವಾಲೆಟಲ್ ಇತ್ತು ಈ ಸ್ಟಾಕಲ್ಲಿ. ಸೊ ನೆಕ್ಸ್ಟ್ ಲೆವೆಲ್ ನಾವು ಅಬ್ಸರ್ವ್ ಮಾಡಬೇಕಂದ್ರೆ ಸೆವೆನ್ ಏಯ್ಟಿ ಲೆವೆಲ್ಸ್ ನಾವು ಬ್ರೇಕ್ ಮಾಡಬೇಕು. ಸೆವೆನ್ ಏಯ್ಟಿ ಲೆವೆಲ್ ಒಳ್ಳೆ ವಾಲ್ಯೂಮಲ್ಲಿ ನಮಗೆ ಬ್ರೇಕ್ಔಟ್ ಆಗಿ ಅದ್ರ ಮೇಲೆ ಸಸ್ಟೈನ್ ಆಗಿ ರೀಟೆಸ್ಟ್ ಏನಾದ್ರು ಬಂದರೆ ಅಲ್ಲಿಂದನೂ ನಾವು ಇನ್ನೊಂದು ಟ್ರೆಂಡನ್ನು ನಾವು ನೋಡ್ಬೋದು. ಆ ಟ್ರೆಂಡ್ ಅನ್ನೋದು ನಮಗೆ ತಿರ್ಗಾ ಅಪ್ಪರ್ ಸೈಡ್ ಲೆವೆಲನ್ನು ಟಾರ್ಗೆಟ್ ಮಾಡ್ಬೋದು. ಬ ಅದು but next level immediate levels ಬಂದ್ಬಿಟ್ಟು ನನಗೆ ಗೊತ್ತಿರೋ ಥರ ಏಯ್ಟ್ ಹಂಡ್ರೆಡ್ ಟೆನ್ ಲೆವೆಲ್ಸ್ ಇಲ್ಲಾಂದರೆ ಏಯ್ಟ್ ಹಂಡ್ರೆಡ್ ಫಿಫ್ಟಿ ಲೆವೆಲ್ಸ್ ನಮ್ಮದು ನಾವು ಪಾಸಿಬಿಲಿಟಿ ನಾವು ಕಮಿಂಗ್ ಡೇಸಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. Only if seven eighty levels break and ಏನಾದ್ರು ಒಳ್ಳೆ ಗುಡ್ ವಾಲ್ಯೂಮ್ ಕ್ಯಾಂಡಲ್ ಕ್ಲೋಸ್ ಆಗಿ ಅಲ್ಲಿಂದ ಒಂದು ರೀಟೆಸ್ಟ್ ಬಂದರೆ we can consider it. So next ಬಂದ್ಬಿಟ್ಟು ಏಥರ್ ಎನರ್ಜೀಸ್. ಏಥರ್ ಎನರ್ಜೀಸ್ ನಿಮ್ಗೆ ಗೊತ್ತು ಗೊತ್ತಿರ್ಬೋದು, ಆಲ್ಮೋಸ್ಟ್ ಇದು ಕೂಡ ಒಂದು ಒಳ್ಳೆ successful I P O two thousand twenty ಫೈವಲ್ಲಿ. So almost June month June July ಮಂತಲ್ಲಿಂದ ಒಳ್ಳೆ ಅಪ್ಸೈಡ್ ರ್ಯಾಲಿ ಅನ್ನೋದು ನಾವು ನೋಡಿದ್ವಿ ಮಾರ್ಕೆಟ್ಸಲ್ಲಿ. ಇಲ್ಲಿ almost like hundred and ten percent hundred and twenty percent upside rally ಅನ್ನೋದು ನಾವು ನೋಡಿದ್ವಿ. ಇವಾಗ ಮಾರ್ಕೆಟ್ ಒಳ್ಳೆ ಕನ್ಸಾಲಿಡೇಷನ್ ಬಂದು ಅಲ್ಲೇ ಅದೇ ರೇಂಜಲ್ಲಿದೆ ಮಾರ್ಕೆಟು. ಸೊ ನಾವು ನೆಕ್ಸ್ಟ್ ಲೆವೆಲ್ ಇದ್ದಲ್ಲಿ ಅಬ್ಸರ್ವ್ ಮಾಡೋದು ಬಂದ್ಬಿಟ್ಟು seven hundred and twenty five to seven thirty levels. ಏನಾದ್ರು ಸೆವೆನ್ ಟ್ವೆಂಟಿ ಫೈವ್ ರೇಂಜ್ನ ಬೀಟ್ ಆಗಿ ಮಾರ್ಕೆಟ್ ಏನಾದ್ರು ಅಲ್ಲಿಂದ ಒಂದು ಕ್ಲೋಸರ್ ನೋಡಿದ್ರೆ ತಿರ್ಗಾ ಇನ್ನೂ ಒಂದು ಇನ್ನೂ ಒಳ್ಳೆ ರ್ಯಾಲಿಯನ್ನು ನಾವು ಅಪ್ಸೈಡ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಲೈಕ್ ಏಯ್ಟ್ ಹಂಡ್ರೆಡ್ ಲೆವೆಲ್ಸ್ ಇಲ್ಲಾಂದರೆ ಏಯ್ಟ್ ಫಿಫ್ಟಿ ಲೆವೆಲ್ಸ್ವರೆಗೂ. ಸೊ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ ಲೈಕ್ ಈ ಲೆವೆಲ್ಸ್ನ ಬ್ರೇಕ್ಔಟ್ ಆದಮೇಲೆ ಏನಾಗುತ್ತೆ ಅಂತ. ಅದು ನೆಕ್ಸ್ಟ್ ಬಂದುಬಿಟ್ಟು ಲಾಸ್ಟ್ ಸ್ಟಾಕ್ ಈ ಇವತ್ತಿನ ಡಿಸ್ಕಷನಲ್ಲಿ ಬಂದ್ಬಿಟ್ಟು Bajaj sorry P N B housing finance. ಈ ಪಿ ಎನ್ ಬಿ ಹೌಸಿಂಗ್ ಫೈನಾನ್ಸಲ್ಲಿ ಕೂಡ nine thirty to nine fifty levels ಒಳ್ಳೆ ರೇಂಜ್ ಅನ್ನೋದಿದೆ. ಸೊ ನೀವು ನೀವು ನೋಡ್ಬೋದು ಆಲ್ಮೋಸ್ಟು ಮಾರ್ಕೆಟ್ ಇಲ್ಲಿ ಒಂದು ಲೈಕ್ ಮೇಜರ್ ನ್ಯೂಸ್ ಬನ್ನ ಬಂತು, ಅಲ್ಲಿಂದ ಲೈಕ್ ಕಂಟ್ರೋಲಾಗಿ ಬಂದುಬಿಟ್ಟು ಲೈಕ್ ಗ್ಯಾಪ್ ಡೌನ್ ಓಪನ್ ಆಗಿ ಆಗಸ್ಟಲ್ಲಿ ಫುಲ್ ಕರೆಕ್ಷನ್ ಆಯಿತು ಮಾರ್ಕೆಟು. ಆ ಕರೆಕ್ಷನ್ ಆಲ್ಮೋಸ್ಟ್ ಹತ್ತತ್ರ thirty to forty percent correction ಆಯಿತು ಮಾರ್ಕೆಟು. ಅಲ್ಲಿಂದ ಒಳ್ಳೆ ಸಾಲಿಡ್ ರ್ಯಾಲಿ ಅನ್ನೋದು ನಾವು ನೋಡಿದ್ವಿ. ಅಲ್ಲಿಂದ ಲೈಕ್ ಲೋವರ್ ಲೆವೆಲ್ಸಿಂದ ಬ್ರೇಕ್ಔಟ್ ಆದಮೇಲೆ, ಅಂದರೆ ಈ ಲೆವೆಲ್ಸ್ ಬ್ರೇಕ್ಔಟ್ ಆದಮೇಲೆ like eight twenty five levels breakout ಆದಮೇಲೆ ಒಳ್ಳೆ ರ್ಯಾಲಿಯನ್ನು ನಾವು ನೋಡಿದ್ವಿ. ತಿರ್ಗಾ ಇವತ್ತು ನಾವು ನೋಡಬೇಕಂದ್ರೆ I R I format ಅನ್ನೋದು ಕಾಣಿಸ್ತಿದೆ. ಯಾಕಂದರೆ ಇಲ್ಲಿ ನೋಡಿ, ಇಲ್ಲಿ ಇದು ಬಂದ್ಬಿಟ್ಟು ನೋಡಿ, ಇದು ಬಂದ್ಬಿಟ್ಟು ಲೋವರ್ ಲೋ ಅಂದರೆ ಇಲ್ಲಿ ಲೋವರ್ ಹೈ ಆಯಿತು, ಇಲ್ಲಿ ಲೋವರ್ ಲೋ ಆಯಿತು, ತಿರ್ಗಿ ಇದು ಲೋವರ್ ಹೈ ಆಯಿತು, ಲೋವರ್ ಹೈ ಆದಮೇಲೆ ಇಲ್ಲಿ ಲೋವರ್ ಲೋ ಆಯಿತು, ಈ ಲೋನ ಇಲ್ಲಿ ಡಿಫೆಂಡ್ ಆಯಿತು, ಈ ಲೋನು ಈ ಈ ಲೋ ಬಂದ್ಬಿಟ್ಟು ಈ ಲೋನ ಡಿಫೆಂಡ್ ಆಯಿತು, ಲೈಕ್ ಏಯ್ಟ್ ತರ್ಟಿ ಲೋನ ಸೊ ಡಿಫೆಂಡ್ ಆಯಿತು. ಸೊ ನೆಕ್ಸ್ಟ್ ಲೆವೆಲ್ ನಾನು ನಾನು ಎಕ್ಸ್ಪೆಕ್ಟೇಷನ್ ಪ್ರಕಾರ ನೆಕ್ಸ್ಟ್ ಲೆವೆಲ್ ಬಂದ್ಬಿಟ್ಟು seven thirty to seven fifty ಲೆವೆಲ್ಸಿಂದ halt ಆಗಿ ಅಲ್ಲಿಂದ ಒಂದು ತೌಸಂಡ್ ಪ್ರೈಸ್ಗೆ ಇಲ್ಲ ತೌಸಂಡ್ ಟೂ ಫಿಫ್ಟಿ ಪ್ರೈಸ್ಗೆ ಒನ್ ಜೀರೋ ಟೂ ಫೈವ್ ಲೆವೆಲ್ಸ್ಗೆ ಒಂದು ಒಳ್ಳೆ ರ್ಯಾಲಿಯನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬಟ್ ಈ ಲೆವೆಲ್ಸ್ ಅನ್ನೋದು ತುಂಬ ಮೇಜರ್ ಆಗಿದೆ. ಯಾಕಂದರೆ nine thirty eight to nine forty five to nine fifty levels ತುಂಬ ಎಷ್ಟೊಂದು ಸರಿ ಹೋಗಿದೆ, ಬ್ರೇಕ್ ಆಗಿದೆ, ತಿರ್ಗಾ ಅಲ್ಲಿಂದ ಒಂದು ಸೆಲ್ ಆಫ್ ಅನ್ನೋದು ಬಂದಿದೆ ನೋಡಿ. ಆಲ್ಮೋಸ್ಟ್ ಲೈಕ್ ಲಾಸ್ಟ್ ಟೂ ಮಂತ್ಸಲ್ಲೇ one touch, two touch, three touch, four touch, four ಟಚಸ್ಸಿಂದ like rally ಅನ್ನೋದು ಅಲ್ಲಿಂದ ಸೆಲ್ ಆಫ್ ಅನ್ನು ಕಾಣಿಸ್ತದೆ. ಸೊ ಇವಾಗ ನಾವು ನೋಡಬೇಕಂದ್ರೆ ಏನಾರ ಈ ಲೆವೆಲ್ಸ್ ಏನಾದ್ರು ನಮಗೆ ಬ್ರೇಕ್ಔಟ್ ಆದರೆ ಒಂದು ಬಂದ್ಬಿಟ್ಟು ಗ್ಯಾಪ್ ಫಿಲ್ಲಿಂಗ್ ಏರಿಯಾ ಇಲ್ಲಿ ಬರುತ್ತೆ, like nine sixty nine seventy levels ಇಲ್ಲಿ ಗ್ಯಾಪ್ ಫಿಲ್ಲಿಂಗ್ ಏರಿಯಾ ಆಗಿದ ತಕ್ಷಣ ಸೊ ಒಳ್ಳೆ ಮೊಮೆಂಟಮ್ ಅನ್ನು ನಾವು ನೋಡ್ಬೋದು. Thousand twenty five to thousand thirty levels ಈಸಿಯಾಗಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಸೊ ನಾವು ಇವೆಲ್ಲ ಲೆವೆಲ್ಸನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇದೇ ಲೆವೆಲ್ಸ್ ನಾನು ಅಪ್ಡೇಷನ್ ಕೂಡ ನಾನು ನೆಕ್ಸ್ಟ್ ವೀಕು ತಿರ್ಗಾ ಇದೇ ಥರ ವೀಡಿಯೋ ಮಾಡಿದಾಗ ಕೂಡ ಲೈಕ್ ಹೊಸ ಸ್ಟಾಕ್ಸ್ ಮಾತಾಡೋ ಮುಂಚೆ ಇದೇನಿದೆಯೋ ಲೆವೆಲ್ಸ್ ಅಪ್ಡೇಷನ್ಸನ್ನು ನಾವು ನೋಡ್ತೀವಿ. ಸೊ ಲೋವರ್ ಸೈಡ್ ನಾವು ಇಲ್ಲಿ ನೋಡ್ಬೇಕು ಅಂದರೆ eight seventy five lower support ಅಂದರೆ ನಾವು ಕನ್ಸಿಡರ್ ಮಾಡ್ಬೋದು. ಸೊ ಅಬ್ಸರ್ವ್ ಮಾಡೋಣ ಈ ಲೆವೆಲ್ಸ್ ಎಲ್ಲ ಹೆಂಗೆ ವರ್ಕೌಟ್ ಆಗ್ತಿದೆ ಅಂತ. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಸೊ ನೆಕ್ಸ್ಟ್ ವೀಕು ಇದೇ ಥರ ಒಂದು ಇಂಟ್ರೆಸ್ಟಿಂಗ್ ವೀಡಿಯೋ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಈ ವಿಡಿಯೋ ಏನಾದರೂ ನಿಮ್ಗೆ ಏನಾದರೂ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you.